ಎರಡು ನೆಲ್ಲಿಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ತೊಳ್ಕೊಂಡು, ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನು ಮೆಂತ್ಯ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಖಾರಕ್ಕೆ ತಕ್ಕಂತೆ ಒಂದು ಐದು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಉಪ್ಪು. ಇಷ್ಟನ್ನು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಮೊದಲಿಗೆ ನೆಲ್ಲಿಕಾಯಿ ರಸಮ್ಗೆ ಮೊದಲು ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದೆರಡು ಸ್ಪೂನು. ಸ್ಟವ್ ಆನ್ ಮಾಡಿ ಪಾತ್ರೆಗೆ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸ್ವಲ್ಪ ಮೆಂತ್ಯ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ತೀನಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ರುಬ್ಬಾಕಿರೋದು ಹಾಕ್ತೀನಿ, ಹುಣಸೆಹಣ್ಣು ಹಾಕ್ತೀನಿ, ಹುಣಸೆ ಹುಳಿ ಹಾಕ್ತೀನಿ ಸ್ವಲ್ಪ. ಇವಾಗ ರುಬ್ಬಾಕಿರೋದು ಹಾಕೋಣ. ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಹಿಂಗೆ ಹಾಕ್ತೀನಿ, ಮರೆತುಬಿಟ್ಟಿದ್ದೆ. ಉಪ್ಪು ರುಬ್ಬಕ್ಕೆ ಹಾಕಿದ್ದೆ. ನಮಗೆ ತೆಳ್ಳಗೆ ಮಾಡ್ಕೋಬೇಕು. ನಮಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ತೆಳ್ಳಗಿದ್ರೆ ಸಾಕು ನಮಗೆ ಅನ್ನಕ್ಕೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಮೇಲೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಬಿಡ್ತೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಚೆನ್ನಾಗಿ ಕುದಿದ್ರೆ ನೆಲ್ಲಿಕಾಯಿ ರಸಂ ರೆಡಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ಮೇಲೆ ನೆಲ್ಲಿಕಾಯಿ ರಸಂ ಲೋಟಕ್ಕೂ ಹಾಕ್ಕೊಂಡು ಕುಡಿಬೋದು, ಅನ್ನಕ್ಕೂ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಅನ್ನಕ್ಕೆ ರೆಡಿಯಾಗಿದೆ ನೆಲ್ಲಿಕಾಯಿ ರಸಂ. ಹಸಿ ತರಕಾರಿದ್ದು ಸಲಾಡ್ ಮಾಡೋದಕ್ಕೆ ಬೀಟ್ರೋಟು, ಸೌತೆಕಾಯಿ, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ನಾಲ್ಕನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೋತೀನಿ, ಸ್ವಲ್ಪ ಜ್ಯೂಸ್ ಮಾಡೋಕ್ಕೆ ತೊಗೊಳ್ತೀನಿ. ಈ ಪಾತ್ರೆಗೆ ಸ್ವಲ್ಪ ಹಾಕ್ಕೊಳ್ತೀನಿ ನಾಲ್ಕನ್ನೂ. ಆಮೇಲೆ ಉಪ್ಪು ಮೆಣಸು ಹಾಕಿ ಕಲಸಿದ್ರೆ ಹಸಿ ತರಕಾರಿದು ಸಲಾಡು ರೆಡಿ. ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ, ಎರಡು ನೆಲ್ಲಿಕಾಯಿ ಇಟ್ಕೊಂಡಿದ್ದೀನಿ, ಶುಂಠಿ, ಕರಿಬೇವಿನ ಸೊಪ್ಪು, ಅದರಲ್ಲೇ ಸ್ವಲ್ಪ ಕ್ಯಾರೆಟ್ ತುರಿ, ಬೀಟ್ರೂಟ್ ತುರಿ, ಸೌತೆಕಾಯಿ, ಇದಿಷ್ಟು ನೀರು ಹಾಕ್ಕೊಂಡು ಇದು ಬೀಜ ತೆಗೆದುಕೊಂಡು ಪೀಸ್ ಮಾಡ್ಕೊತೀನಿ. ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಳ್ತೀನಿ ಇದಕ್ಕೆ. ಆಮೇಲೆ ಸೋಸ್ಕೊಂಡ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಹಸಿ ತರಕಾರಿದು. ಇದು ಊಟದ ಜೊತೆ ಸೈಡ್ಗೆ ಸಲಾಡು. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ ತರಕಾರಿ ಇದ್ದಾಗ. ನೋಡಿ, ಊಟ ಮಾಡುವಾಗ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಬೇಕಾದ್ರೆ ಮೆಣಸಿನ ಪುಡಿ ಹಾಕೋಬೋದು, ನಾನು ಮೆಣಸಿನ ಪುಡಿ ಹಾಕಲ್ಲ.
ಇದು ಜ್ಯೂಸ್, ಅರ್ಧ ಜ್ಯೂಸ್ ಮಾಡ್ಕೊಂಡಿದ್ದೀನಿ, ಅರ್ಧ ಇದು ಮಾಡ್ಕೊಂಡಿದ್ದೀನಿ. ಎರಡಕ್ಕೂ ಉಪ್ಪು ಹಾಕಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಸೈಡ್ ಡಿಶ್ ಆಗಿ ಉಪಯೋಗಿಸ್ಕೊಳ್ಳಿ. ಇದನ್ನು ಕುಡಿಬೋದು ಜ್ಯೂಸ್ ಥರ. ಸೋಸ್ಕೊಂಡಿರೋದು ಅದು ವೇಸ್ಟು, ಅದು ತರಕಾರಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಡಿ. ತರಕಾರಿ ಸಲಾಡು, ತರಕಾರಿ ಜ್ಯೂಸು, ಮಜ್ಜಿಗೆ, ನೆಲ್ಲಿಕಾಯಿ ರಸಮು, ಅನ್ನ, ನೆಂಚ್ಕೊಳ್ಳೋಕ್ಕೆ ಕೋಡ್ಬಳೆ, ಖಾರ, ಉಪ್ಪಿನಕಾಯಿ. ಈ ರೀತಿ ನೀವು ಸರ್ವ್ ಮಾಡ್ಕೊಳ್ಳಿ. ನೆಲ್ಲಿಕಾಯಿ ರಸಂ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಅರ್ಧ ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದನ್ನು ಒಂದ್ರಿ ಆಡಿಸ್ಕೊತೀನಿ. ಇದನ್ನು ಒಂದ್ರಿ ಆಡಿಸ್ಕೊಳ್ಳೋಣ. ಮೊದಲಿಗೆ ಎರಡನ್ನೂ ಒಂದು ಪಾತ್ರೆಗೆ ಒಂದ್ರಿ ಆಡಿಸ್ಕೊಂಡಿದ್ದೀನಿ. ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ, ಸ್ವಲ್ಪ ಸೋಡಾ, ಸೋಡದ ಪುಡಿ, ಉಪ್ಪು, ಸ್ವಲ್ಪ ಅಜ್ವಾನ ಹಾಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿ ನೀರು ಹಾಕಿ ನಾವು ಇಡ್ಲಿ ಬ್ಯಾಟರ್ ಥರ ಕಲಿಸ್ಕೋಬೇಕು. ಇಲ್ಲಿ ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ರೌಂಡ್ ರೌಂಡಾಗಿ ಗಾಲಿಯಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಬ್ಯಾಟರ್ ಈ ರೀತಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ನೆಕ್ ನೋಡಬೇಕು, ಉಪ್ಪು ಖಾರ ಸರಿ ಇದೆಯಾ ಅಂತ. ಇವಾಗ ಬಾಳೆಕಾಯಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊತೀನಿ. ಇವಾಗ ಸಿಪ್ಪೆ ತೆಗಿಬೇಕು ಬಾಳೆಕಾಯ್ದು. ಈ ರೀತಿ ಗಾಲಿ ಥರ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಬಿಟ್ಟು ನೀ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನೀರೊಳಗಡೆ ಹಾಕ್ಕೋಬೇಕು.
ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಕಾಯಿಯೋದಕ್ಕೆ ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಆ ಬಿಲ್ಲೆಗಳನ್ನೆಲ್ಲ ಇದರೊಳಗಡೆ ಹಾಕಿದ್ದೀನಿ. ಇದು ಬ್ಯಾಟರ್ ಅಂಟ್ಕೋಬೇಕು ಇದಕ್ಕೆ ಎರಡು ಕಡೆ. ಈ ಥರ ಮಾಡಿ ಎಣ್ಣೆಗೆ ಬಿಡಬೇಕು. ಸ್ವಲ್ಪ ಎಣ್ಣೆ ಕಾಯಲಿ. ಒಂದು ಸ್ವಲ್ಪ ಬಿಟ್ಟು ನೋಡಿದ್ದೀನಿ, ಎಣ್ಣೆ ಕಾದಿದೆ. ಇವಾಗ ಬಿಡೋಣ. ಎಣ್ಣೆಗೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನ ಬಿಡಬೇಕು. ಈ ರೀತಿ ಬಿಟ್ಟಿದ್ದೀನಿ. ಇದು ಚೆನ್ನಾಗಿ ಕಾಯಲಿ. ನೋಡಿ, ಒಂದು ಕಡೆ ಬೆಂದಮೇಲೆ ಈ ರೀತಿ ಟರ್ನ್ ಮಾಡೋಣ. ಇವಾಗ ಎರಡು ಕಡೆ ಬೇಯಿಸಬೇಕು ಈ ರೀತಿ. ಇದು ಚೆನ್ನಾಗಿ ಬೇಯಲಿ. ನೋಡಿ, ಇಷ್ಟಾದಮೇಲೆ ತೆಗೆದುಬಿಡೋಣ. ಸಂಜೆ ಕಾಫಿ ಟೈಮ್ಗೆ ಟೀ ಕಾಫಿ ಮಾಡಿಕೊಂಡು ಅದ್ರ ಜೊತೆ ತಿಂದರೆ ಈ ಚಳೀಲಿ ಚೆನ್ನಾಗಿರುತ್ತೆ. ಇವಾಗ ಮತ್ತೆ ಬಿಡೋಣ. ಇದು ಕರಿಯುವಾಗ ಹೈ ಫ್ಲೇಮಲ್ಲೇ ಇರಬೇಕು ಉರಿ. ಇದು ಅದೇ ರೀತಿ ಬೇಯಲಿ, ಆಮೇಲೆ ಟರ್ನ್ ಮಾಡೋಣ. ಇವಾಗ ಟರ್ನ್ ಮಾಡಿ ಬೇಯಿಸಿ.
ಟರ್ನ್ ಮಾಡಿ ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸೋಣ. ಒಂದು ಬಾಳೆಕಾಯಿ ಕಟ್ ಮಾಡಿದ್ರೆ ನಾಲ್ಕು ಜನ ಒಂದು ನಾಲ್ಕು ನಾಲ್ಕು ತಿನ್ಬೋದು ಟೀ ಟೈಮಲ್ಲಿ. ಇದೇ ರೀತಿ ಇನ್ನೊಂದು ಬ್ಯಾಚ್ ಇದೆ, ಅದನ್ನು ಕರ್ಕೊಳ್ತೀನಿ. ಇವಾಗ ತೆಗೆದುಬಿಡೋಣ ಇದನ್ನು. ಈ ರೀತಿ ನೀವು ಬಾಳೆಕಾಯಿ ಬಜ್ಜಿ ಮಾಡಿ ನೋಡಿ. ಈ ರೀತಿ ಕರೆದ್ರೆ ಒಂದು ಇಪ್ಪತ್ತು ಬಜ್ಜಿ ಆಗುತ್ತೆ. ಮೂರು ಜನ ನಾಲ್ಕು ಜನ ತಿನ್ಬೋದು. ಈ ರೀತಿ ನೀವು ಮಾಡಿ ನೋಡಿ. ಇವಾಗ ಸರ್ವ್ ಮಾಡೋಣ. ನೋಡಿ, ಈ ಥರ ಸರ್ವ್ ಮಾಡಿ ಕೊಡಿ.